ಜಾತಿ ನಿಂದನೆ ಕೇಸ್ನಲ್ಲಿ ಅಂಧರಾಗಿರುವಂತಹ ಮುನಿರತ್ನ ಅವರನ್ನ ಜಯದೇವ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹೃದಯ ಸಂಬಂಧಿ ಸಮಸ್ಯೆ ಅಂತ ಐಸಿಯುನಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಇನ್ನೊಂದು ಕಡೆ ಮುನಿರತ್ನ ವಿಷಯ ಹಿಡಿದು ಬಿಜೆಪಿಯನ್ನು ಬಗ್ಗು ಬಡಿಯಲು ಕಾಂಗ್ರೆಸ್ ರಾಷ್ಟ್ರ ಮಟ್ಟದಲ್ಲಿ ರಣತಂತ್ರವನ್ನು ರೂಪಿಸ್ತಾ ಇದೆ. ಮುನಿರತ್ನ ಬೆನ್ನಿಗೆ ನಿಲ್ಲೋದಾ ಬೇಡವಾ ಅನ್ನುವಂತಹ ಗೊಂದಲದಲ್ಲಿ ಈಗಲೂ ಬಿಜೆಪಿ ನಾಯಕರಿದ್ದಾರೆ. ಹೀಗಾಗಿ ಪರ ವಿರೋಧದ ಫೈಟಿಂಗ್ ಕೂಡ ಬಹಳ ಜೋರಾಗಿದೆ ಸಾಗ್ತಾ ಇದೆ.
ಒಬ್ಬ ಗೌಡ ಆಗಿ ಯಾಕೋ ಸಾಕ್ತೀಯ? ನಾನು ಐದು ವರ್ಷ ಎಮ್ ಎಲ್ ಎ ಕಣೋ.
ಬಿಜೆಪಿ ಶಾಸಕ ರಾಜರಾಜೇಶ್ವರಿ ನಗರ ಶಾಸಕ ಮುನಿರತ್ನ ಜಾತಿ ನಿಂದನೆ ಮಾಡಿದ ಆರೋಪದಲ್ಲಿ ಅಂದರಾಗಾಯಿತು. ನಾನು ತಪ್ಪೇ ಮಾಡಿಲ್ಲ, ಬರೀ ರಾಜಕೀಯ ದ್ವೇಷ ಅಂತ ಹೇಳಿಕೆನೂ ಕೊಟ್ಟಿದ್ದ ಮುನಿರತ್ನ ಸದ್ಯ ಖಾಕಿ ಕಪಿಮುಷ್ಟಿಯಲ್ಲಿದ್ದಾರೆ. ಪೊಲೀಸರು ಎಂಎಲ್ಎ ಸಾಹೇಬರನ್ನ ಅವರ ಎಡಗೈ ಬಲಗೈ ಬಂಟರನ್ನೆಲ್ಲ ಕಂಬಿ ಹಿಂದೆ ಕಳಿಸೋಕೆ ಸಿದ್ಧತೆನೂ ಮಾಡುತ್ತಿದ್ದಾರೆ. ಇನ್ನೊಂದು ಕಡೆ ಬಿಜೆಪಿ ಶಾಸಕ ಮುನಿರತ್ನ ಪ್ರಕರಣ ರಾಜಕೀಯ ತಿರುವು ಪಡೆಯುತ್ತಿದೆ. ರತ್ನನ್ ರಾಜಕೀಯ ಒಂದು, ಮುನಿದ ಒಕ್ಕಲಿಗ ನಾಯಕರಿಂದ ಸಿಎಂಗೆ ದೂರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಇವತ್ತು ಒಕ್ಕಲಿಗ ಸಚಿವರು ಶಾಸಕರ ತಂಡ ಭೇಟಿ ಮಾಡಿತ್ತು. ಬಿಜೆಪಿ ಶಾಸಕ ಮುನಿರತ್ನಂ ನಾಯ್ಡು ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕರೆದಿರೋದು ಆಡಿಯೋದಲ್ಲಿದೆ. ದಲಿತ ಸಮುದಾಯದವರನ್ನೂ ಕೀಳಾಗಿ ನಿಂದಿಸಿರೋದಕ್ಕೆ ಸಾಕ್ಷಿ ಇದೆ. ಯಾವುದೇ ಕಾರಣಕ್ಕೂ ಮುನಿರತ್ನನನ್ನ ಸುಮ್ಮನೆ ಬಿಡಬೇಡಿ ಅಂತ ದೂರು ಕೊಟ್ಟಿದ್ದಾರೆ. ಸಚಿವ ಚಲುವರಾಯಸ್ವಾಮಿ, ಎಂಸಿ ಸುಧಾಕರ್, ಶಾಸಕರಾದ ಶರತ್ ಬಚ್ಚೇಗೌಡ, ಮಾಗಡಿ ಬಾಲಕೃಷ್ಣ, ಮಾಲೂರು ಮಂಜೇಗೌಡ, ಕುಣಿಗಲ್ ರಂಗನಾಥ್ ಸೇರಿ ಪ್ರಮುಖರು ಸಿಎಂ ಮೇಲೆ ಒತ್ತಡನೂ ಹಾಕಿದ್ರು.
ಮುನಿರತ್ನ ಇದಾರಲ್ಲ, ಫಸ್ಟ್ ಆಫ್ ಆಲ್ ಅವನು ಎಮ್ ಎಲ್ ಎ ಆಗಲಿಕ್ಕೆ ಅನಲಾಯಕ.
ಪರಿಶಿಷ್ಟ ಜಾತಿಯ ವಿಚಾರದಲ್ಲಿ ಇವತ್ತೇನು ಅವರು ಮಾತಾಡಿರ್ತಕ್ಕಂಥ ಮಾತುಗಳು ಇವತ್ತು ಎಲ್ಲರಿಗೂ ಇವತ್ತು ಬಹಳಷ್ಟು ಇವತ್ತು ನೋವಾಗಿದೆ.
ನಮ್ಮ ಇತಿಹಾಸದಲ್ಲೇ ಇಷ್ಟು ಅವಾಚ್ಯವಾದಂಥ, ಅಸಭ್ಯಕರವಾದಂಥ, ಅಸಂವಿಧಾನಕರವಾದಂಥ ಮಾತುಗಳನ್ನು ಕೇಳಿ ಬಹಳ ನೋವಾಗಿದೆ.
ರತ್ನನ್ ರಾಜಕೀಯ ಎರಡು, ಚಲುವರಾಜು ಮನೆಗೆ ಸಚಿವೆ ಹೆಬ್ಬಾಳ್ಕರ್ ಭೇಟಿ. ಮಹಿಳಾ ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಇವತ್ತು ಮುನಿರತ್ನ ವಿರುದ್ಧ ದೂರು ಕೊಟ್ಟಿದ್ದ ಚಲುವರಾಜು ಮನೆಗೆ ಬಂದಿದ್ರು. ಮುನಿರತ್ನ ನಿಂದನೆ, ಕೊಲೆ ಬೆದರಿಕೆ ಕುರಿತು ಕುಟುಂಬಸ್ಥರಿಂದ ಮಾಹಿತಿ ಪಡೆದುಕೊಂಡ್ರು. ಸರ್ಕಾರ ನಿಮ್ಮ ಜೊತೆಗಿದೆ, ಎದೆಗುಂದಬೇಡಿ ಅಂತ ಧೈರ್ಯ ತುಂಬಿದ್ರು. ಆಮೇಲೆ ಮುನಿರತ್ನ ಮೇಲೂ ಮಾತಲ್ಲೇ ಮುಗಿಬಿದ್ರು ಹೆಬ್ಬಾಳ್ಕರ್.
ಇಂಥ ಒಬ್ಬ ಇಂಥ ರಾಜಕಾರಣಿಗಳು ಇದು ಅವ್ರಿಗೆ ಶೋಭೆನೂ ತರೋದಿಲ್ಲ. ಮುನಿರತ್ನ ಅವರು ಈ ರೀತಿ ಇದ್ದಾರಂತೆ ಸುಮಾರು ಜನರ ಹತ್ರ ನಾವು ಎಲ್ಲ ಕೇಳಿದ್ವಿ. ಬಟ್ ಅವ್ರು ಮಾತಾಡಿದ್ದು ಹೊರಗೆ ಬಿದ್ದಾಗ ನಮಗೂ ಅದು ನಿಜ ಅಂತ ಈಗ ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಒಬ್ಬ ಮಾಜಿ ಮಂತ್ರಿಗಳು ಜಾತಿ ಹಿಡಿದು ಬೈಯೋದಾಗ್ಲಿ, ಒಬ್ಬ ಮಹಿಳೆಯ ಬಗ್ಗೆ, ಮಗುವಿನ ಬಗ್ಗೆ ಅಂತ ಪಾಪ ತಂದೆ ತುಂಬಾನೇ ಬೇಜಾರು ಮಾಡಿಕೊಂಡ್ರು.
ರತ್ನನ್ ರಾಜಕೀಯ ಮೂರು, ಸಿಎಂ ಜೊತೆ ಮುನಿರತ್ನ ಎದುರಾಳಿ ಮಾತುಕತೆ. ಹನುಮಂತರಾಯಪ್ಪ, ಆರ್ಆರ್ ನಗರ ಕಾಂಗ್ರೆಸ್ ನಾಯಕ, ಮುನಿರತ್ನ ವಿರುದ್ಧ ಎಲೆಕ್ಷನ್ನಲ್ಲಿ ಎದುರಾಳಿಯಾಗಿದ್ದ ಕುಸುಮಾ ಅವರ ತಂದೆ. ಮುನಿರತ್ನ ಆಡಿಯೋ ಲೀಕ್ ಮಾಡಿದ್ರ ಹಿಂದೆ ಹನುಮಂತರಾಯಪ್ಪನವರ ಕೈವಾಡ ಇದೆ ಅನ್ನೋ ಮಾತಿದೆ. ಇದಕ್ಕೆ ಪುಷ್ಟಿ ನೀಡುವ ಹಾಗೆ ದೂರುದಾರ ಚಲುವರಾಜು ಜೊತೆ ಮಾತಾಡಿದ್ದ ಆಡಿಯೋನೂ ವೈರಲ್ ಆಗಿತ್ತು. ಇದೇ ಹನುಮಂತರಾಯಪ್ಪ ಸಿಎಂ ಮನೆಗೆ ಬಂದು ವಿವರಣೆ ಕೊಟ್ಟರು. ಮುನಿರತ್ನ ವಿರುದ್ಧ ಕಠಿಣ ಕ್ರಮಕ್ಕೆ ಸಿಎಂ ಹತ್ರ ಮನವಿ ಮಾಡಿದ್ದೀವಿ ಅಂದ್ರು. ಚಲುವರಾಜುಗೆ ಧೈರ್ಯ ತುಂಬಿದ್ದೆ ಅಂತಾನೂ ಒಪ್ಪಿಕೊಂಡ್ರು.
ನಾನೇ ಮಾತಾಡಿರೋದು, ನಂದೇ ವಾಯ್ಸು, ಬೇರೆಯವ್ರ ಥರ ನಂದಲ್ಲ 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 ಮಾತಾಡ್ಬಿಟ್ಟು ನಂದಲ್ಲ ನಂದಲ್ಲ ಅಂತ ಹೇಳಲ್ಲ. ನಾನೇ ಮಾತಾಡಿರೋದು. ನೀನು ನಮ್ಮವನು, ಒಕ್ಕಲಿಗರವನು, ನಮ್ಮ ತಾಲೂಕಿನವನು, ಬಂದು ಬೇಕಾದ್ರೆ ಅವರಿಬ್ರು ಎಲ್ಲ ರಾಜಿ ಮಾಡಿ ಹೇಳ್ತೇನೆ, ಬಂದು ಅದನ್ನು ಸಮಸ್ಯೆ ಬಗೆಹರಿಸ್ಕೊ ಅಂತ ಹೇಳಿದ್ದೀನಿ.
ರತ್ನನ್ ರಾಜಕೀಯ ನಾಲ್ಕು, ಮುನಿರತ್ನ ವಿರುದ್ಧ ಭ್ರಷ್ಟಾಚಾರದ ಮಹಾಬಾಂಬ್. ಮುನಿರತ್ನಗೆ ಸಂಕಷ್ಟ ತಂದಿದ್ದೇ ಈ ಗುತ್ತಿಗೆದಾರ ಚಲುವರಾಜು. ಈಗ ಇದೇ ಚಲುವರಾಜು ನನ್ನತ್ರ ಇನ್ನೂ ಎರಡು ಆಡಿಯೋಗಳಿವೆ, ಇದರಲ್ಲಿ ಮೂವತ್ತು ಪರ್ಸೆಂಟ್ ಕಮಿಷನ್ ಕೇಳಿರೋದೂ ಇದೆ, ತನಿಖೆಗೆ ಕೊಟ್ಟು ನಾಳೆ ರಿಲೀಸ್ ಮಾಡ್ತೀನಿ ಅಂದ್ರು ದೂರುದಾರ ಚಲುವರಾಜು.
ಇನ್ನು ಎರಡಿದೆ. ಇವಾಗ ಇನ್ವೆಸ್ಟಿಗೇಷನ್ ಇರೋ ದಿವಸ ನಾನು ಕೊಡಲ್ಲ. ನಾಳೆ ಬೆಳಿಗ್ಗೆ ನಿಮ್ಮ ಮಾಧ್ಯಮ ಮಿತ್ರರನ್ನೆಲ್ಲ ಕರೆದ್ಬಿಟ್ಟು ಇನ್ವೆಸ್ಟಿಗೇಷನ್ ಆಗಿದ ತಕ್ಷಣ ನಾನೇ ಕರೆದ್ಬಿಟ್ಟು ಎಲ್ರಿಗೂ ಒಂದೊಂದು ಸಿ ಡಿ ಕೊಡ್ತೀನಿ. ಇನ್ನೂ ಎರಡಿದೆ.
ರತ್ನನ್ ರಾಜಕೀಯ ಐದು, ಪ್ರಕರಣ ಸುಮ್ಮನೆ ಬಿಡಬೇಡಿ ಎಂದ ಹೈಕಮಾಂಡ್. ಬರಗಾಲದಲ್ಲಿ ಓಎಸ್ಎಸ್ ಸಿಕ್ಕಂತೆ ಮುಡಾದಿಂದ ನಲುಗಿ ಹೋಗಿದ್ದ ಕಾಂಗ್ರೆಸ್ಗೆ ಮುನಿರತ್ನ ಪ್ರಕರಣ ಬ್ರಹ್ಮಾಸ್ತ್ರದಂತೆ ಸಿಕ್ಕಿದೆ. ಈ ಅವಕಾಶವನ್ನ ಸುಮ್ಮನೆ ಬಿಡಬೇಡಿ ಅಂತ ಹೈಕಮಾಂಡ್ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಆದೇಶ ರವಾನಿಸಿದೆಯಂತೆ. ಜಾತಿ ನಿಂದನೆ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಕೊಡಬೇಕು. ಆಡಿಯೋದಲ್ಲಿ ದೂರಿನಲ್ಲಿ ಭ್ರಷ್ಟಾಚಾರದ ಉಲ್ಲೇಖವಿದೆ. ಆ ಬಗ್ಗೆಯೂ ತನಿಖೆ ನಡೆಸಿ ಎಲ್ಲರಿಗೂ ನ್ಯಾಯ ಕೊಡಿಸಿ. ಪ್ರಕರಣದ ಸಂಪೂರ್ಣ ವರದಿಯನ್ನ ಹೈಕಮಾಂಡ್ಗೆ ಕಳಿಸಿ. ರಾಷ್ಟ್ರಮಟ್ಟದಲ್ಲೂ ಬಿಜೆಪಿಯವರಿಗೆ ಈ ಬಗ್ಗೆ ಪ್ರಶ್ನಿಸೋಣ ಅಂತ ಹೈಕಮಾಂಡ್ ಸೂಚಿಸಿದೆಯಂತೆ. ರತ್ನನ್ ರಾಜಕೀಯ ಆರು, ಎಲೆಕ್ಷನ್ಗೂ ಮುನಿರತ್ನ ಹೇಳಿಕೆನೇ ಅಸ್ತ್ರ. ಮುನಿರತ್ನ ಪ್ರಕರಣ ಈಗ ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ದಲಿತ ಸಮುದಾಯವನ್ನ ಸೆಳೆಯೋಕೆ ಕಾಂಗ್ರೆಸ್ಗೆ ದೊಡ್ಡ ಅಸ್ತ್ರ ಸಿಕ್ಕಂತಾಗಿದೆ. ಹರಿಯಾಣ, ಮಧ್ಯಪ್ರದೇಶ, ಜಮ್ಮು ಕಾಶ್ಮೀರ ಚುನಾವಣೆಯಲ್ಲೂ ಪ್ರಚಾರಕ್ಕೆ ಬಳಸಿಕೊಳ್ಳಲು ತೀರ್ಮಾನಿಸಿದ್ದಾರೆ ಕಾಂಗ್ರೆಸ್ನ ದೆಹಲಿ ನಾಯಕರು. ಜೊತೆಗೆ ಮುನಿರತ್ನ ರಕ್ಷಣೆಗೆ ಬಿಜೆಪಿ ನಿಲ್ಲಬೇಕು ಅಂತ ಸ್ವಪಕ್ಷದವರನ್ನೂ ಮಾತಲ್ಲಿ ತಿವಿದ್ರು.
ದಲಿತರು ಒಕ್ಕಲಿಗ ಭೇದದಂತ ಸೃಷ್ಟಿ ಮಾಡಿದಾರೆ. ಅದ್ರ ಬಗ್ಗೆ ಇನ್ನೂ ಇನ್ನೂ ಪ್ರೂವ್ ಆಗಿಲ್ಲ. ಅದನ್ನು ಸಿ ಡಿ ಶಿವ್ ಮಾಡಿದಾನೆ. ಯಾಕೆ ಅವ್ರು ಭೇದದ ಬಗ್ಗೆ ಇನ್ನೂ ಕ್ಲಿಯರ್ ಆಗಿಲ್ಲ. ಅದು ಅವ್ರ ದನಿ ಆಯಿತು, ಕಟ್ ಆ್ಯಂಡ್ ಪೀಸ್ ಆಯಿತು, ಇನ್ನೂ ಕ್ಲಿಯರ್ ಆಗಿಲ್ಲ. ನಮ್ಮವ್ರ ಮೊದಲ ಬಿ ಜೆ ಪಿ ಅದು ಭಾಳ ತಪ್ಪು. ಅದು ಅದನ್ನು ಮೊದಲು ಅದನ್ನು ಅದನ್ನು ಅವ್ರಿಗೆ ಮೊದಲು ನೋಟಿಸ್ ಕೊಡ್ಬೇಕಂತ ಹೇಳ್ತೇನೆ. ನಾನು ಆಗ್ರಹ ಇದೆ, ದೊಡ್ಡ ಎನ್ಕ್ವೈರಿ ಆಗ್ಬೇಕಂತ ಮಾಡ್ತೇನೆ.
ಮುನಿರತ್ನ ಪ್ರಕರಣದಲ್ಲಿ ರಾಜಕೀಯ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಆದ್ರೆ ಪೊಲೀಸರಂತೂ ತನಿಖೆ ಹೆಸರಲ್ಲಿ ಹಿಂಡಿ ಹಿಪ್ಪೆ ಮಾಡ್ತಿದ್ದಾರೆ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆಯಿಂದ ಎಸಿಪಿ ಪ್ರಕಾಶ್ ವಿಚಾರಣೆ ನಡೆಸಿ ಪ್ರತಿಯೊಂದು ಹೇಳಿಕೆಯನ್ನು ವಿಡಿಯೋ ರೆಕಾರ್ಡ್ ಮಾಡಿಸಿದ್ದಾರೆ. ಏನು ಕೇಳಿದ್ರೂ ಶಾಸಕ ಮಹೋದಯರು ನಾನು ಬೈದಿಲ್ಲ, ಇದು ಷಡ್ಯಂತ್ರ, ರಾಜಕೀಯ ಪಿತೂರಿ ಅಂದಿದ್ದಾರೆ. ಹೀಗಾಗಿನೇ ಸೋಕೋ ವಿಶೇಷ ತಂಡ ಬಂದು ಮುನಿರತ್ನ ಅವರ ವಾಯ್ಸ್ ರೆಕಾರ್ಡ್ ಮಾಡಿ ವಾಯ್ಸ್ ಸ್ಯಾಂಪಲ್ಸ್ಗಳನ್ನ ಎಫ್ಎಸ್ಎಲ್ಗೆ ಕಳಿಸಿದ್ದಾರೆ. ಮುನಿರತ್ನ ಮೇಲೆ ಮತ್ತಷ್ಟು ಕೇಸ್ ಗ್ಯಾರಂಟಿ.
Munirathna police custody ಅಂತ್ಯವಾಗ್ತಿದ್ದು, ಬೆಳಿಗ್ಗೆ ಕೋರ್ಟ್ಗೆ ಹಾಜರುಪಡಿಸಲು ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಮೂಲಗಳ ಪ್ರಕಾರ ಮತ್ತೆ ಪೊಲೀಸರು ಕಸ್ಟಡಿಗೆ ಪಡೆಯೋದು ಪಕ್ಕ. ಯಾಕಂದ್ರೆ ಮುನಿರತ್ನ ಮೇಲೆ ಮತ್ತೆರಡು ಕೇಸ್ ದಾಖಲಾಗುವ ಸಾಧ್ಯತೆ ಇದೆ. ಜಾತಿ ನಿಂದನೆ ಬಿಟ್ಟು ದರ್ಶನ್ ಗ್ಯಾಂಗ್ ರೇಣುಕಾ ಸ್ವಾಮಿನ ಕೊಂದಂತೆ ನಿನ್ನನ್ನೂ ಕೊಲ್ತೀನಿ ಅಂತ ಜೀವ ಬೆದರಿಕೆ ಹಾಕಿದ ಪ್ರಕರಣ ಹಾಗೂ ಗುತ್ತಿಗೆದಾರರ ಹತ್ತಿರ ಕಮಿಷನ್ ಕೇಳಿದ್ರು ಹಗರಣ ನಡೆದಿದೆ ಅನ್ನೋ ಬಗ್ಗೆನೂ ತನಿಖೆಗೆ ಪೊಲೀಸರು ತೀರ್ಮಾನಿಸಿದ್ದಾರೆ. ಒಟ್ನಲ್ಲಿ ಮುನಿರತ್ನಗೆ ಇಲ್ಲಿವರೆಗೂ ಶುಕ್ರದೆಸೆ ಇತ್ತು, ಈಗ ಶನಿದೆಸೆ ಶುರುವಾಗಿರೋದಂತೂ ಸತ್ಯ. ಹೆಬ್ಬಾಕ ತಿಮ್ಮೇಗೌಡ ಜೊತೆ ಮುನಿರಾಜು, ನ್ಯೂಸ್ ಏಟೀನ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.